Hi friends, welcome back to my channel. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thousand thousand five hundred views ಅಂತೂ ಬರ್ತಿದೆ, ಬಟ್ ಯಾಕೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿನೇ ಕಥೆ ಹಾಕೋಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ದಯವಿಟ್ಟು ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ ಅಷ್ಟೊಂದು ಬೇಗನೆ ನನ್ನ ಕಥೆಗಳನ್ನ ಹಾಕೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಓಕೆ, ಕಥೆನ ಶುರು ಮಾಡ್ತೀನಿ. ಮೀರಾ ಕಲ್ಯಾಣ ಭಾಗ ನಲವತ್ತು. ನೋಡ್ ಮೀರಾ, ಇನ್ಮುಂದೆ ನೀನು ವಿದ್ಯೆಗೆ ಅಡುಗೆ ಕಾಫಿ ಏನು ಮಾಡಿಕೊಡ್ಕೂಡ್ದು. ನಾನು ಹೇಳಿದ್ದು ನಿನಗೆ ಸರಿಯಾಗಿ ಅರ್ಥ ಆಗಿದೆ ಮೀರಾ ಅನ್ಕೋತೀನಿ ಎನ್ನಲು ತನ್ನ ಅತ್ತೆ ಎಷ್ಟೊತ್ತು ಯಾಕೆ ಹಾಗೆ ಹೇಳಿದ್ದು ಎಂದು ಈಗ ಈ ಪೆದ್ದು ಮೀರಾ ತಲೆಗೆ ಅರ್ಥ ಆಗಿತ್ತು. ತಲೆ ಆಡಿಸಿದ ಮೀರಾ ತಿಂಡಿ ಮಾಡಲು ನಿಂತರೆ ಹೇಮಾ ಅವರು, ಹೋಗಮ್ಮ ವಿದ್ಯಾ, ನಿಂಗೆ ಹೇಗೆ ಕಾಫಿ ಮಾಡ್ಕೊಬಂಡು ಕುಡಿಬೇಕು ಅನ್ಸುತ್ತೆ ಹಾಗೆ ಮಾಡಿಕೊಂಡು ಕುಡಿ, ನೀನು ಕುಡಿದು ನಿನ್ನ ಗಂಡನಿಗೂ ಕೂಡ ತಕೊಂಡು ಹೋಗಿ ಕೊಡು ಎನ್ನಲು ಇನ್ನೂ ತಾನು ಸುಮ್ಮನೆ ಇದ್ರೆ ಎಲ್ಲಿ ಎಲ್ಲ ಕೆಲಸ ತನ್ನ ಮೇಲೆ ಬೀಳುತ್ತೆ ಅಂತ ಕೆಲಸ ಮಾಡೋದಿರ್ಲಿ, ಮೊದಲೇ ಬಂದು ಲೋಟ ಕೂಡ ಆ ಕಡೆಯಿಂದ ಈ ಕಡೆ ಎತ್ತಿಡಲು ಕೂಡ ಬರದೇ ಇರುವ ವಿದ್ಯಾ ತಾನು ಈಗ ನಾನು ಮಾಡೋ ಈ ಹಾಳು ಅಡುಗೆ ತಿಂದು ಹಾಸ್ಪಿಟಲ್ ಸೇರುವ ಬದಲು ಕಾರ್ಯವಾಸಿ ಕತ್ತೆ ಕಾಲು ಹಿಡಿದ್ರೆ ತಪ್ಪೇನಿಲ್ಲ ಎಂದು, ಅಯ್ಯೋ ಅತ್ತೆ ನೀವೇನು ಹೀಗೆ ಹೇಳ್ತಾ ಇದ್ದೀರಿ, ಏನೋ ಪಾಪ ಸ್ವಲ್ಪ ಲೇಟಾಗಿ ಕಾಫಿ ಕೊಡ್ತಾ ಇದ್ಲು ಅಷ್ಟೆ, ಅಷ್ಟಕ್ಕೆ ಮನೆಯಲ್ಲಿ ಎರಡೆರಡು ಸಲ ಒಲೆ ಉರಿಸೋದು ಒಳ್ಳೆಯದಲ್ಲ ಅಂತ ಯಾವಾಗಲೂ ನನ್ನ ಅಮ್ಮ ಹೇಳಿದ್ದು ನೆನಪಿದೆ. ಪಾಪ ಅವಳು ಒಬ್ಬಳೇ ಎಲ್ಲ ಕೆಲಸ ಮಾಡ್ತಾಳೆ ಅಲ್ವಾ, ಹಾಗಾಗಿ ಒಮ್ಮೊಮ್ಮೆ ಹೀಗಾಗುತ್ತೆ ಬಿಡಿ, ನನಗೆ ಇದರಿಂದ ಯಾವುದೇ ಬೇಜಾರು ಇಲ್ಲ, ತೊಂದರೆನೂ ಇಲ್ಲ. ಅದು ಅಲ್ಲದೆ ಇವಳು ನನ್ನ ಅಕ್ಕ ಇದ್ದ ಹಾಗೆ ಅಲ್ವಾ, ಅಕ್ಕ ಒಂದು ಮಾತು ಬೈದರೂ ಕೂಡ ನಾನು ಒಳ್ಳೆಯದಕ್ಕೆ ಹೇಳೋದು ಎಂದು ಮೀರಾ ಬಳಿ ಬಂದು ಅವಳ ಕೈನ ಹಿಡಿದು ಅಲ್ವಾ ಅಕ್ಕ ಎಂದು ಹಲ್ಲು ಕಡಿಯುತ್ತಾ ಮೀರಾ ಮುಖ ನೋಡಲು ವಿದ್ಯಾಳ ಸಡನ್ ಈ ಬದಲಾವಣೆಗೆ ಮೀರಾ ತಲೆ ಒಮ್ಮೆ ತಿರುಗಿದಂತೆ ಆಗಿತ್ತು. ಮೊದಲ ಬಾರಿಗೆ ವಿದ್ಯಾ ಬಾಯಿಂದ ಅಕ್ಕ ಎನ್ನುವ ಮಾತು ಕೇಳಿದ ಮೀರಾ ಒಂದು ಕ್ಷಣ ಅವಳಿಗೆ ಆಶ್ಚರ್ಯ ಕೂಡ ಆಯಿತು. ಇಷ್ಟೊತ್ತು ಮೀರಾ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದ ವಿದ್ಯಾ ಈಗ ತಾನೇ ಅಡುಗೆ ಮಾಡಿಕೊಂಡು ತಿನ್ನೋದು ನೆನೆದು ಅವಳ ಬಾಯಿಂದ ಅಕ್ಕ ಎನ್ನುವ ಮಾತುಗಳನ್ನ ಕೇಳ್ತಾ ಇದ್ದ ಹೇಮಾ ಅವರ ಮುಖದಲ್ಲಿ ಮಂದಹಾಸದ ಮುಗುಳ್ನಗೆ ಮೂಡಿತು. ಅಲ್ಲ, ಆಗಲೇ ಇವಳು ಮಾತನಾಡಿದ್ದು ನೋಡಿದರೆ ಇನ್ನು ಮುಂದೆ ತಾನು ಕೂಡ ಮೀರಾ ಅಡುಗೆ ಕೆಲಸಗಳಲ್ಲಿ ಸ್ವಲ್ಪವಾದರೂ ಸಹಾಯ ಮಾಡಬಹುದು ಅಂದ್ಕೊಂಡವ್ರಿಗೆ ವಿದ್ಯಾ ಈ ಮಾತನ್ನ ಕೇಳಿಸ್ಕೊಂಡು ಅವರ ಮಾತುಗಳು ಹುಸಿ ಅನಿಸಿತು. ಮೀರಾ ಕೊಟ್ಟ ಕಾಫಿ ಕಪ್ನ ಹಿಡಿದು ನಗುತ್ತಾ ಅಡುಗೆ ಮನೆಯಿಂದ ಸದ್ಯ ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಎನ್ನುವಂತೆ ತನ್ನ ರೂಮಿಗೆ ಓಡಿದಳು ವಿದ್ಯಾ. ಅವಳು ಓಡಿ ಹೋದ ರೀತಿಯನ್ನ ಕಂಡು, ಅಲ್ಲ ಈ ಹುಡುಗಿ ಅಡುಗೆ ಮಾಡೋದು ಬೇಡ, ಅಟ್ಲೀಸ್ಟ್ ನಿನಗೆ ಅಡುಗೆ ಮಾಡಲು ಸಹಾಯ ಮಾಡ್ತೀನಿ ಅಂತ ಕೂಡ ಅವಳ ಬಾಯಿಂದ ಬಂತ ನೋಡು, ಇಷ್ಟೊತ್ತು ನೀನೇ ತಪ್ಪು ಮಾಡಿರುವಂತೆ ನಿನ್ನ ಮೇಲೆ ಆರೋಪ ಮಾಡ್ತಾ ಇದ್ಲು.
ಅವಳಿಗೆ ಕೆಲಸ ಮಾಡುವ ಪರಿಸ್ಥಿತಿ ಬಂದಾಗ ಎಲ್ಲಿ ಎಲ್ಲ ಕೆಲಸ ತನ್ನ ಮೇಲೆ ಬೀಳುತ್ತೆ ಅಂತ ತಾನು ಯಾವಾಗೂ ಹೀಗೆ ಎಲ್ಲರ ಹತ್ತಿರ ಹೊಂದ್ಕೊಂಡಿರುವ ಹಾಗೆ ಹೇಳಿ ಹೋಗ್ತಾ ಇರೋದು ನೋಡು ಎಂದು ಮೀರಾ ಮುಖವನ್ನು ನೋಡಲು ಅವಳು ಕೂಡ ನಗುತ್ತಾ, ಹೋಗ್ಲಿ ಬಿಡಿ ಅಮ್ಮ, ಪಾಪ ಅವರಿಗೆ ಅಡುಗೆ ಮಾಡಿ ಅಭ್ಯಾಸ ಇಲ್ಲ, ಅದಕ್ಕೆ ಹಾಗೆ ಹೇಳ್ತಾ ಇರೋದು. ನನಗೇನು ಒಬ್ಬಳೇ ಕೆಲಸ ಮಾಡಲು ತೊಂದರೆ ಏನೂ ಇಲ್ಲ ಅಮ್ಮ, ನನಗೆ ಮೊದಲಿಂದಾನೂ ಅಭ್ಯಾಸ ಇದೆ ಈ ಕೆಲಸಗಳನ್ನೆಲ್ಲ ಮಾಡಿ ಎಂದು ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇದ್ದವಳನ್ನು ಕಂಡು, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರೋಲ್ಲ ಬಿಡು. ನೋಡು ಮೀರಾ, ಒಳ್ಳೆಯವರಾಗಿರ್ಬೇಕು ನಿಜ, ಹಾಗಂತ ಇಷ್ಟೊಂದು ಒಳ್ಳೆಯವರಾಗಬಾರ್ದು, ಸ್ವಲ್ಪವಾದರೂ ಸ್ವಾರ್ಥಿಗಳಾಗಿರ್ಬೇಕು. ಇಲ್ಲ ಅಂದರೆ ಈ ಪ್ರಪಂಚದಲ್ಲಿ ಬದುಕೋದು ತುಂಬಾ ಕಷ್ಟ ಆಗುತ್ತೆ, ಗೊತ್ತಾಯ್ತಾ ಎನ್ನಲು ಅಮ್ಮ, ಆ ವಿಷಯ ಬಿಡಿ, ಇವಾಗ ಮೊದಲು ನೀವು ತಿಂಡಿ ರೆಡಿಯಾಗಿದೆ, ತಿಂಡಿ ತಿಂದು ಟ್ಯಾಬ್ಲೆಟ್ನ ತಗೊಳ್ಳಿ ಎನ್ನಲು ನಿನಗೆ ಎಷ್ಟು ಬುದ್ಧಿ ಹೇಳಿದರೂ ಅಷ್ಟೇನೆ, ಬೇಕಾದ ಯಾವುದೇ ವಿಷಯಗಳು ನಿನ್ನ ತಲೆಗೆ ಹೋಗೋದೇ ಇಲ್ಲ ಎಂದು ಹೊರಗೆ ನಡೆದರು ಹೇಮಾ. ಇವರ ಮಾತುಗಳಿಗೆ ಕಿವಿಯಾಗಿದ್ದ ರೂಪ ಅವರು ಕೂಡ, ಮೀರಾ, ಅಮ್ಮ ಹೇಳಿದ್ದು ಸರಿಯಾಗಿಯೇ ಇದೆ, ನೀನು ಆ ವಿದ್ಯಾ ವಿಷಯದಲ್ಲಿ ಯಾಕೆ ಎಲ್ಲ ಗೊತ್ತಿದ್ರೂ ಕೂಡ ಏನೂ ತಿಳಿಯದ ಹಾಗೆ ಇರೋದು? ಅವರು ನಿಮಗೆ ಅಷ್ಟೆಲ್ಲ ಹಂಗಿಸಿ ಮಾತನಾಡಿದರೂ ಕೂಡ ಯಾಕೆ ನೀನು ಹೇಳೋದಿಲ್ಲ? ನಗುತ್ತಾ ಅವಳು, ನನಗೆ ಏನೋ ಒಂದು ಮಾತಂದ್ಲು ಅಂತ ಅದನ್ನೇ ನಾನು ದೊಡ್ಡದು ಮಾಡಿ ಎಲ್ರಿಗೂ ಹೇಳಿದರೆ ಏನಾಗುತ್ತದೆ ಹೇಳಿ? ಮನೆ ಒಡೆಯುತ್ತೆ. ಮೊದಲೇ ಅವಳಿಗೆ ಸ್ವಲ್ಪ ಕೋಪ ಜಾಸ್ತಿ, ನನ್ನಿಂದಾಗಿ ಅವರ ಮಗ ದೂರ ಆಗೋದು ನನಗೆ ಇಷ್ಟ ಇಲ್ಲ ಅಮ್ಮ. ಮನೆ ಅಂದರೆ ಕೆಲವು ಚಿಕ್ಕ ಪುಟ್ಟ ಮಾತುಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದನ್ನೇ ದೊಡ್ಡದು ಮಾಡಿಕೊಂಡು ಹೋದರೆ ಏನು ಚಂದ ಹೇಳಿ? ಅವಳು ಏನೇ ಹೇಳಿದರೂ ಕೂಡ ನನಗೆ ಯಾವುದು ಕೇಳದಿರುವಂತೆ ತನ್ನ ಪಾಡಿಗೆ ತಾನು ಇದ್ದರೆ ಆಯಿತು ಅಲ್ವಾ? ಅವಳಿಗೆ ನನ್ನ ಬೈಯೋದ್ರಿಂದ ಖುಷಿ ಆಗುತ್ತೆ ಅಂದರೆ ಬೈಲಿ ಬಿಡಿ, ನನ್ನಿಂದ ಅವಳಿಗೆ ಅಷ್ಟಾದರೂ ಖುಷಿ ಸಿಗೋದು ಖುಷಿ ಸಿಗುತ್ತೆ, ಆದರೆ ಬೈಲಿ ಅಂತ ಅಂದ್ಕೊಂಡು ಸುಮ್ಮನೆ ಬಿಡ್ತಾಳೆ. ನನಗೆ ಖುಷಿ, ಅದಕ್ಕೆ ಅವಳು ಏನೇ ಅಂದರೂ ಕೂಡ ನಾನು ಮನಸ್ಸಿಗೆ ತಗೊಳ್ಳೋದೇ ಇಲ್ಲ ಅಮ್ಮ. ಈಗ ಟೈಮ್ ನೋಡಿ ಎಷ್ಟಾಗಿದೆ ಅಂತ, ಬನ್ನಿ ಅಮ್ಮ ಮೊದಲು ತಿಂಡಿ ತಿನ್ನಿ ಎಂದು ಡೈನಿಂಗ್ ಟೇಬಲ್ ಬಳಿ ನಡೆದಳು ವಿದ್ಯಾ. ಮತ್ತು ಹೇಮಾ ಹಾಗೂ ರೂಪಾ ಅವರು ಮೂರು ಜನರನ್ನು ಕೂಡ ಡೈನಿಂಗ್ ಟೇಬಲ್ಗೆ ಕರೆದು ಬಂದಳು. ಅವಳು ಹೋದ ಕಡೆಗೆ ನೋಡ್ತಾ ಇದ್ದ ರೂಪಾ ಅವರು ಮದುವೆಯಾಗಿ ಹೋಗುವ ಪ್ರತಿ ಹೆಣ್ಣು ಈ ಹುಡುಗಿಯ ಹಾಗೆ ಯೋಚಿಸಿದ್ರೆ ಯಾವ ಮನೆಗಳಲ್ಲೂ ಜಗಳ ಅನ್ನೋದೇ ಇರೋದಿಲ್ಲ. ನಿಜಕ್ಕೂ ನಮ್ಮ ಏಜೆ ಪುಣ್ಯ ಮಾಡಿದ್ದಾನೆ ಈ ಹುಡುಗಿ ಕೈ ಹಿಡಿಯಲು. ಅದೆಷ್ಟು ತಾಳ್ಮೆ ಇವಳಿಗೆ. ಯಾರಾದರೂ ಬೈದರೆ ಖುಷಿ ಪಡುವ ಪ್ರಪಂಚದ ಮೊದಲ ಹೆಣ್ಮಗಳು ಇವಳು ನಮ್ಮ ಮೀರಾ ಎಂದು ಯೋಚಿಸ್ತಾ ನಿಂತವರನ್ನ ಕಂಡು, ಅಮ್ಮ ನೀವು ಬನ್ನಿ ಎಂದು ಕರೆಯಲು, ಹಾ ಪುಟ ಬಂದೆ ಮೀರಾ ಎಂದು ನಗುತ್ತಾ ಡೈನಿಂಗ್ ಟೇಬಲ್ ಬಳಿ ನಡೆದರು.
ರೂಪಾ ಅವರು. ತಿಂಡಿಗೆ ಕುಳಿತ ಎಲ್ಲರಿಗೂ ಕೂಡ ತಿಂಡಿ ಬಡಿಸಲು ನಿಂತಳು ಮೀರಾ. ವಿದ್ಯಾ ಕಿವಿ ಬಣ್ ಬಳಿ ಬಂದು ಬಾಗಿದ ಆರ್ಯ, ಅಲ್ಲ ವಿದ್ಯಾ, ಅಡುಗೆ ಕೂಡ ಮಾಡೋಕೆ ಅಡುಗೆ ಮನೆ ಕಡೆಗೆ ತಲೆನೇ ಹಾಕೋದಿಲ್ಲ ನೀನು. ಅಟ್ಲೀಸ್ಟ್ ತಿಂಡಿನಾದರೂ ನೀನು ಬಡಿಸ್ಬೇಕು ತಾನೆ, ಪಾಪ ಅದಕ್ಕೆ ಒಬ್ಬರೇ ಎಲ್ಲ ಕೆಲಸ ಮಾಡ್ತಾರೆ, ಅಮ್ಮ ಏನಂತ ತಿಳ್ಕೊಳ್ಳೋದಿಲ್ಲ ಎಂದು ಮೀರಾ ಕಡೆಗೆ ನೋಡಿ ನಗಲು ಅವನ ಕಿವಿ ಒಳಗೆ ಬಾಗಿದ ವಿದ್ಯಾ, ಓಹೋ ಅದಕ್ಕೆ ನೋಡಿ ಕರುಣೆ ಉಕ್ಕಿ ಹರಿತಾ ಇದೆಯಾ? ಯಾಕೆ ಎಲ್ಲ ಕೆಲಸ ನಿಮ್ಮ ಅತ್ತಿಗೆ ಒಬ್ಬಳೇ ಮಾಡಿದರೆ ಅವಳ ಕೈ ಏನು ಬಿದ್ದು ಹೋಗೋದು ಬಿದ್ದು ಹೋಗೋದಿಲ್ಲ, ನೀವು ಬಾಯಿ ಮುಚ್ಕೊಂಡು ತಿಂಡಿ ತಿನ್ನಿ ಎಂದು ಕೋಪದಿಂದ ನೋಡಲು ಇವರಿಗೆ ಏನು ಹೇಳಿದರೂ ಅರ್ಥನೇ ಆಗೋದಿಲ್ಲ. ಒಂದಿನ ಅಣ್ಣನ ಹತ್ರ ಸರಿಯಾಗಿ ಸಿಕ್ಕಾಕೊಂಡಾಗ ಸರಿಯಾಗಿ ಇಳಿಸ್ತಾನೆ ಅವನು ಎಂದು ಅತ್ತಿಗೆ ಇಡ್ಲಿ ಸೂಪರ್, ಸಾಂಬಾರ್ ಸೂಪರ್, ನನಗೆ ಇನ್ನೊಂದು ನಾಲ್ಕು ಇಡ್ಲಿ ಹಾಕಿ ಅದಕ್ಕೆ ಎಂದು ತಟ್ಟೆ ಅವಳ ಮುಂದೆ ಹಿಡಿಯಲು ಎಲ್ಲರ ಮುಖದಲ್ಲೂ ಮುಗುಳ್ನಗೆ ಮೂಡಿತು. ಅವನ ಮಾತುಗಳನ್ನ ಕೇಳ್ತಾ ಇದ್ದ ವಿದ್ಯಾ ಮುಖದಲ್ಲಿ ಏನು ಸೀಮೆಗೆ ಇಲ್ಲದೇ ಇರುವ ಹಾಗೆ ಏನು ತಿಂಡಿ ಮಾಡಿದಾಳೆ ಇವಳು ಅನ್ನೋ ಹಾಗೆ ಆಡ್ತಾ ಇದ್ದಾರೆ ಎಂದು ತಾನು ಕೂಡ ತಿಂಡಿಯನ್ನು ಬಾಯಿಗೆ ಇಡಲು ಆರ್ಯ ಹೇಳಿದಂತೆ ತುಂಬಾನೇ ರುಚಿಯಾಗಿತ್ತು. ಪೂರ್ತಿ ಇಡ್ಲಿ ಖಾಲಿಯಾಗಿದ್ರೂ ಕೂಡ ತಟ್ಟೆ ಬಿಟ್ಟು ಏಳದಿರುವ ವಿದ್ಯಾಳನ್ನ ಕಂಡು ಅವಳಿಗೆ ಇನ್ನೂ ತಿನ್ನಬೇಕು ಎನ್ನುವ ಬಯಕೆ ಇದೆ. ಆದರೆ ಎಲ್ಲಿ ಬಾಯ್ಬಿಟ್ಟು ಕೇಳಿದರೆ ತನ್ನ ಅಹಂಗೆ ಅಡ್ಡ ಬರೋದು ಎಂದು ಚಡಪಡಿಸುತ್ತಾ ಕುಳಿತಿದ್ದ ವಿದ್ಯಾ ಕಂಡ ಮೀರಾ ಇನ್ನೂ ಎರಡು ಇಡ್ಲಿನ ತೆಗೆದು ಅವಳ ತಟ್ಟೆಗೆ ಹಾಕಲು ಬೇಕೆಂದು ನೋಡಿ ಅತ್ತೆ, ಇವಳು ನಾನು ಕೇಳದೇ ಇದ್ರೂ ಕೂಡ ತಟ್ಟೆಯಲ್ಲಿ ಇಡ್ಲಿ ಹಾಕಿದ್ಲು, ಈಗ ಇದು ವೇಸ್ಟ್ ಆಗೋದಿಲ್ವಾ ಎಂದು ಹೇಮಾ ಅವರ ಮುಖವನ್ನು ನೋಡಲು ಅವಳು ಇನ್ನೂ ತಿನ್ನುವ ಆಸೆ ಇದ್ರೂ ಕೂಡ ಬೇಕೆಂದು ಹಾಗೆ ಹೇಳ್ತಾ ಇದ್ದನ್ನು ಕಂಡ ಹೇಮಾ ಅವರು, ಅಯ್ಯೋ ಅಷ್ಟೊಂದು ಯೋಚಿಸುವ ಅವಶ್ಯಕತೆ ಏನಿದೆ ವಿದ್ಯಾ, ಕೊಡು, ಹೊರಗೆ ಬೇಕಾದಷ್ಟು ನಾಯಿಗಳಿವೆ, ಅವುಗಳಿಗೆ ಹಾಕಿ ಬಂದರೆ ಆಯಿತು ಎಂದು ತಟ್ಟೆನ ತೆಗೆದುಕೊಳ್ಳಲು ಹೋದವರಿಗೆ, ಅಯ್ಯೋ ಅತ್ತೆ ಪಾಪ ಅಕ್ಕ ಅಷ್ಟೊಂದು ಪ್ರೀತಿಯಿಂದ ಬಡಿಸಿರುವ ತಿಂಡಿ ನಾಯಿಗೆ ಹಾಕಲು ಮನಸ್ಸಾಗ್ತಾ ಇಲ್ಲ, ಹೇಗೋ ಕಷ್ಟಪಟ್ಟು ತಿಂದ್ಬಿಡ್ತೀನಿ ಬಿಡಿ ಅಕ್ಕ, ಸ್ವಲ್ಪ ಸಾಂಬಾರು ಹಾಕಿ ಎಂದು ತಟ್ಟೆ ತುಂಬ ಸಾಂಬಾರು ಹಾಕಿಸ್ಕೊಂಡು ತಿಂದಳು ವಿದ್ಯಾ. ಆಹಾ, ಅದೇನು ಸೂಪರಾಗಿ ಅಡುಗೆ ಮಾಡ್ತಾಳೆ, ಹೀಗೆ ರುಚಿಯಾಗಿ ಅಡುಗೆ ಮಾಡಿ ಎಲ್ಲರನ್ನ ಬುಟ್ಟೆಗೆ ಹಾಕ್ಕೊಂಡಿರೋದು ಇವಳು ಎಂದು ಜೋರಾಗಿ ತೇಗಿ ಕೈ ತೊಳೆದು ಫೋನ್ ಹಿಡಿದು, ಆ ಅಮ್ಮ ಕೇಳಿಸ್ತಾ ಇಲ್ಲ, ಇರಮ್ಮ ನನ್ನ ರೂಮ್ಗೆ ಹೋಗಿ ಮಾತಾಡ್ತೀನಿ ಎಂದು ಎದ್ದು ನಿಧಾನವಾಗಿ ಜಾಗ ಖಾಲಿ ಮಾಡಲು ನೋಡಿದವಳ ಕೈ ಹಿಡಿದು ತಡೆದ ಹೇಮಾ ಅವರು, ನಿಮ್ಮ ಅಮ್ಮನ ಹತ್ರ ಆಮೇಲೆ ಮಾತಾಡುವಂತೆ, ಆ ಹುಡುಗಿ ಎಲ್ಲರಿಗೂ ತಿಂಡಿ ಮಾಡಿದಾಳೆ, ಹೋಗು, ಹೋಗಿ ಈ ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆಯನ್ನು ನೀನು ಕ್ಲೀನ್ ಮಾಡಿ ಬಿಡು, ಅಡುಗೆ ಅಂತೂ ಮಾಡಲು ನಿನಗೆ ಬರೋದಿಲ್ಲ, ಅಟ್ಲೀಸ್ಟ್ ಇಷ್ಟಾದರೂ ಸಹಾಯ ಮಾಡು ಎಂದು ಅವಳ ಕೈಲಿದ್ದ ಫೋನ್ನ ಕಿತ್ಕೊಂಡು ಕಳುಹಿಸಲು ಕಾಲನ್ನು ನೆಲಕ್ಕೆ ಅಪ್ಪಳಿಸಿ ಅಡುಗೆ ಮನೆ ಕಡೆಗೆ ನಡೆದಳು ವಿದ್ಯಾ. ಅವಳು ಅಲ್ಲಿಂದ ಹೋದ ನಂತರ ಅಮ್ಮ, ಪಾಪ ಅವಳಿಗೆ ಏನು ಬರೋದಿಲ್ಲ, ನಾನೇ ತಿಂಡಿ ತಿಂದು ಕ್ಲೀನ್ ಮಾಡ್ತಾ ಇದ್ದೆ ಎನ್ನಲು, ನೀನು ಸುಮ್ಮನೆ ಕೂತ್ಕೊಂಡು ತಿಂಡಿ ತಿನ್ನು, ಮೊದಲು ಬೆಳಗ್ಗೆಯಿಂದ ಒಂದೇ ಸಮನೆ ಕೆಲಸ ಮಾಡ್ತಾನೆ ಇದೆಯಾ, ನಿನಗೇನು ಸುಸ್ತಾಗೋದಿಲ್ವಾ ಮೀರಾ ಎಂದು ಬಲವಂತವಾಗಿ ಕೂರಿಸಿ ತಿಂಡಿ ತಿನ್ನಿಸಿದರು ಹೇಮಾ ಅವರು. ತಿಂಡಿ ತಿಂದು ಎಲ್ಲ ಕೆಲಸ ಮುಗಿಸಿ ರೂಮಿಗೆ ಬಂದ ಮೀರಾ ತುಂಬಾ ಬೇಸರವಾಗಿ ಕಣ್ಣಿಗೆ ಏಜೆ ಓದ್ತಾ ಇದ್ದಂತಹ ಕಾದಂಬರಿ ಪುಸ್ತಕವನ್ನು ಕಣ್ಣಿಗೆ ಬೀಳಲು, ಓ ಇವರಿಗೆ ಕಾದಂಬರಿ ಓದುವ ಹವ್ಯಾಸ ಕೂಡ ಇದೆಯಾ ಎಂದು ಪುಸ್ತಕವನ್ನು ಹಿಡಿದು ಕುಳಿತವಳಿಗೆ ಬೆಳಗ್ಗೆ ಬೇಗನೆ ಎದ್ದಿದ್ರಿಂದ ಹಾಗೆ ಕುಳಿತು ಓದ್ತಾ ಇದ್ದ ಹಾಗೆ ನಿದ್ದೆಗೆ ಜಾರಿದಳು. ಮೀರಾನ ಹುಡ್ಕೊಂಡು ಬಂದ ಹೇಮಾ ಅವರಿಗೆ ಅವಳು ಯಾವುದೋ ಕಾದಂಬರಿ ಪುಸ್ತಕವನ್ನು ಹಿಡಿದು ಹಾಗೆ ಮಲಗಿರೋದು ಕಂಡು, ಪಾಪ ಎಲ್ಲ ಕೆಲಸ ತನ್ನ ಮೇಲೇನೆ ತನ್ನ ತಲೆ ಮೇಲೇನೆ ಇಳ್ಕೊಂಡು ಮಾಡುತ್ತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಎಂದು ಅವಳ ಕೈಯಲ್ಲಿದ್ದಂಥ ಪುಸ್ತಕವನ್ನು ತಗೊಂಡು ಟೇಬಲ್ ಮೇಲೆ ಇರಿಸಿ ಅವಳನ್ನು ಸರಿಯಾಗಿ ಮಲಗಿಸಿ ಅವಳ ಮೇಲೆ ಒಂದು ಬೆಡ್ಶೀಟ್ನ ಎಳೆದು ರೂಮಿನಿಂದ ಹೊರಗೆ ಬಂದರು ಹೇಮಾ ಅವರು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಕತೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದಷ್ಟು ಹೆಚ್ಚು ಹೆಚ್ಚು ಕತೆ ಹಾಕಲು ನನಗೂ ಕೂಡ ತುಂಬಾ ಸ್ಫೂರ್ತಿ ಖುಷಿಯಾಗುತ್ತೆ. ದಯವಿಟ್ಟು ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ವಿಡಿಯೋ ನೋಡಿದವರು ಇಷ್ಟ ಆದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.